ಇವತ್ತು ಪೂರ್ಣ ಪ್ರಮಾಣದಲ್ಲಿ MALAVALLI ತಾಲೂಕಿನ ಎಲ್ಲ ಶಾಲೆಗಳಿಗೂ ನಾನಿವತ್ತು ಈ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದೀನಿ ಅನ್ನೋದನ್ನ ಅಧಿಕೃತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೂ ಒಂದು ಹೇಳ್ಬೇಕಂತಾರೆ, ಒಂದೊಂದು ಕ್ಲಸ್ಟರ್ಗೆ ಒಂದು ಮಲ್ಟಿಮೀಡಿಯಾ ಸೆಂಟರ್ ಮಾಡಿ ಒಂದು ಎರಡು ಮೂರು ಶಾಲೆಯವರು ಅಲ್ಲಿಗೆ ಸಂಪರ್ಕದಲ್ಲಿದ್ದು ಎಸ್ ಡಿ ಎಂ ಸಿ ಅವರೇ ಆ ಒಂದು ಜವಾಬ್ದಾರಿನ ಹೊತ್ಕೊಂಡು ಮಕ್ಕಳನ್ನ ಕರ್ಕೊಂಡು ಹೋಗೋದು ಬರೋದು ಈ ವ್ಯವಸ್ಥೆನ ಕಲ್ಪಿಸಿ ಏನು ಖಾಸಗಿ ಶಿಕ್ಷಣ ಪಡಿತಾ ಇದ್ದಾರೆ ಅವ್ರಿಗಿನ್ನ ಉತ್ತಮವಾಗಿ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಒಂದು ಗುಣಮಟ್ಟದ ಶಿಕ್ಷಣ ಮತ್ತು ಡಿಜಿಟಲ್ ಟಚ್ ಮುಖಾಂತರ ಕಂಪ್ಯೂಟರೀಕೃತವಾದಂಥ ವ್ಯವಸ್ಥೆಯಲ್ಲಿ ನಿಮ್ಮ ಶಿಕ್ಷಣದ ವ್ಯವಸ್ಥೆ ಈ ತಾಲೂಕಿನಲ್ಲಿ ನಡೆಯೋದಕ್ಕೆ ನನ್ನದೇ ಆದಂಥ ಕಲ್ಪನೆಯ ಯೋಜನೆಯನ್ನ ಪ್ರಾರಂಭ ಮಾಡಿದ್ದೇನೆ. ನೀವು ಈಗ ಈ ಯಾವ ವಿಚಾರಕ್ಕೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾನು ಅದು ಸೇವೆ ಅದರ ವಿಚಾರ. ಒಂದು ತಿಂಗಳು ನಿಮಗೆ ಯಾವಾಗ ಎಕ್ಸಾಮು? ಹತ್ತತ್ರ ಒಂದು ತಿಂಗಳಷ್ಟೇ. ಇನ್ನು ಒಂದು ತಿಂಗಳಲ್ಲಿ ಕಣ್ಣಿಗೆ ಎಣ್ಣೆ ಹಾಕೊಂಡು ಓದಬೇಕು ಅಂತಿದ್ರು ನಮ್ಮವರು, ಈಗ ಯಾರು ಎಣ್ಣೆ ಹಾಕೊಳ್ಳಲ್ಲ. ನೀವು ನಿಮ್ಮ ತಂದೆ ತಾಯಿಗಳಿಗೆ ಅಷ್ಟೇ ಅಲ್ಲ, ನಿಮ್ಮ ಗುರುಗಳಿಗಷ್ಟೇ ಅಲ್ಲ, ನಮ್ಮ ದೇಶ ಪ್ರಪಂಚದಲ್ಲಿ ಅತ್ಯಂತ ಜ್ಞಾನಿಗಳನ್ನ ಪಡೆದಂಥ ದೇಶ ಆಗಿದ್ರು ಕೂಡ ಇವತ್ತು ಪೈಪೋಟಿ ಯುಗದತ್ತ ಸಾಗಿರಬೇಕಾದ್ರೆ ನೀವು ಸಾಮಾನ್ಯವಾದಂಥ ಒಂದು ಅಂಕಗಳನ್ನ ಪಡೆದ್ರೆ ಸ್ಪರ್ಧಾತ್ಮಕ ಯುಗದಲ್ಲಿ ನಿಮ್ಗೆ ಅವಕಾಶಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಈಗ ನಿಮ್ಗಿರೋ ಅವಕಾಶ ಸಮಯ, ಆ ಸಮಯನ ಸದುಪಯೋಗ ಪಡಿಸ್ಕೊಂಡ್ರೆ ನಿಮ್ಮ ಭವಿಷ್ಯತ್ತು ಸದೃಢ ಆಗ್ತದೆ, ಆ ಮುಖಾಂತರ ನಿಮ್ಮ ಜೀವನ ಸುಖಮಯವಾಗ್ತದೆ. ಯಾವಾಗಲೂ ಕದಿಯಕ್ಕಾಗದೇ ಇರ್ತಕ್ಕಂಥ ವಸ್ತು ಯಾವುದು ಅನ್ನೋದನ್ನ ನಮಗೆ ಮೊದಲಿಂದ ನಮಗೂ ಹೇಳ್ಕೊಟ್ಟಿದ್ದಾರೆ, ನಿಮಗೂ ಹೇಳ್ಕೊಟ್ಟಿದ್ದಾರೆ. ಏನದು ಕದಿಯಕ್ಕಾಗದೇ ಇರೋ ವಸ್ತು? ಅದೇ. ಅದನ್ನ ಸಂಪಾದನೆ ಮಾಡ್ತಕ್ಕಂಥ ಜವಾಬ್ದಾರಿನಲ್ಲಿ ನಿಮ್ಮ.